ಶಿವನಿಗೆ ಮಂಗಳಾರತಿ ಮಾಡುವ ಸಮಯದಲ್ಲಿ ಹೆಚ್ಚಾಗಿ ಕೇಳುವ ಅತ್ಯಂತ ಪ್ರಸಿದ್ಧ ಮಂತ್ರಗಳಲ್ಲಿ ಕರ್ಪೂರ ಗೌರಂ ಕರುಣಾವತಾರಂ ಕೂಡ ಒಂದಾಗಿದೆ. ಇದು ಶಿವನಿಗೆ ಸಂಬಂಧಿಸಿದ ಪ್ರಾಚೀನ ಸಂಸ್ಕೃತ ಶ್ಲೋಕವಾಗಿದೆ ಮತ್ತು ಇದನ್ನು ಶಿವ ಯಜುರ್ಮಂತ್ರ ಎಂದು ಕೂಡ ಕರೆಯುತ್ತಾರೆ. ಕರ್ಪೂರ ಗೌರಂ ಕರುಣಾವತಾರಂ ಮಂತ್ರವು 4 ವೇದಗಳಲ್ಲಿ ಒಂದಾದ ಯಜುರ್ವೇದದಲ್ಲಿ ಶ್ಲೋಕವಾಗಿದೆ. ಈ ಅದ್ಭುತ ಶಕ್ತಿಯುಳ್ಳ ಶ್ಲೋಕದ ಅರ್ಥವೇನು? ಈ ಶ್ಲೋಕವನ್ನು ನಾವು ಯಾವಾಗ ಹೇಳಿದರೆ ಯಾವೆಲ್ಲ ಪ್ರಯೋಜನಗಳು ಆಗುತ್ತೆ ಅಂತ ತಿಳಿಸ್ಕೊಡ್ತೀವಿ. ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಫಾಲೋ ಮಾಡಿ, ಲೈಕ್ ಕೊಟ್ಟು ಓಂ ನಮಃ ಶಿವಾಯ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೂ ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ ಶಾಶ್ವತವಾದ ಪರಿಹಾರ, ಉಚಿತ ಭವಿಷ್ಯ, ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ. ಸಕಲ ಸಮಸ್ಯೆಗೂ ಇವರು ಪರಿಹಾರವನ್ನು ತಿಳಿಸುತ್ತಾರೆ. ಶಿವ ಎಂಬ ಪದವು ಮಂಗಳಕರವಾದ್ದನ್ನು ಸೂಚಿಸುತ್ತದೆ. ಭಗವಾನ್ ಶಿವನು ಪಾಪ ಮತ್ತು ಕಷ್ಟಗಳನ್ನು ತೊಡೆದು ಹಾಕುತ್ತಾನೆ ಮತ್ತು ಐಹಿಕ ಸಂತೋಷವನ್ನು ನೀಡುತ್ತಾನೆ. ಒಳ್ಳೆಯ ಮತ್ತು ಮಂಗಳಕರ ಪ್ರವರ್ತಕ ಕೂಡ ಶಿವನೇ ಆಗಿದ್ದಾನೆ. ಶಿವನನ್ನು ಕರೆಯುವ ಪ್ರಮುಖ ಹೆಸರುಗಳಲ್ಲಿ ಶಂಕರ ಎನ್ನುವ ಹೆಸರು ಒಂದು. ಈತನನ್ನು ಶಂಕರ ಎಂದು ಕರೆಯಲು ಕಾರಣವೇನೆಂದರೆ ಶಿವನು ಯಾವಾಗಲೂ ಒಳ್ಳೆಯದನ್ನೇ ಮಾಡುವವನು. ಶಿವನು ಶಂಕರ ಮಾತ್ರವಲ್ಲ, ಹರ ಕೂಡ. ಇದರ ಅರ್ಥ ಎಲ್ಲ ದುಷ್ಟತನವನ್ನು ಹೋಗಲಾಡಿಸುವವನು ಮತ್ತು ಪರಿತ್ಯಾಗದ ವಿಗ್ರಹ ಎಂಬುದಾಗಿ ಇದೆ. ಇನ್ನು ಯಜುರ್ಮಂತ್ರ ಅಥವಾ ಕರ್ಪೂರ ಗೌರಂ ಕರುಣಾವತಾರಂ ಮಂತ್ರದ ಅರ್ಥ ಏನು ಮತ್ತು ಈ ಮಂತ್ರ ಯಾವುದು ಅಂತ ಮೊದಲು ನೋಡೋಣ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ. ಈ ಶ್ಲೋಕದ ಅರ್ಥ ಏನು ಅಂತ ನೋಡೋಣ. ಕರ್ಪೂರ ಗೌರಂ ಅಂದರೆ ಕರ್ಪೂರದಂತೆ, ಶ್ವೇತ ಕರ್ಪೂರದಂತೆ ಶುದ್ಧವಾಗಿರುವ ದೇವ ಅಂತ ಅರ್ಥ. ಕರುಣಾವತಾರಂ ಅಂದರೆ ಯಾರ ಒಲವು ಮತ್ತು ಕರುಣೆಯ ಮೂರ್ತ ರೂಪ. ಸಂಸಾರ ಸಾರಂ ಅಂದರೆ ಬ್ರಹ್ಮಾಂಡದ ನಿಜವಾದ ಆತ್ಮ. ಭುಜಗೇಂದ್ರಹರಂ ಅಂದರೆ ಸರ್ಪರಾಜನನ್ನು ಧರಿಸುವವನು. ಸದಾ ವಸಂತಂ ಹೃದಯಾರವಿಂದೆ, ಕಮಲದಂತೆ ಪರಿಶುದ್ಧವಾದ ಹೃದಯದಲ್ಲಿ ನೆಲೆಸಿರುವವನು. ಭವಂ ಭವಾನಿ ಸಹಿತಂ ನಮಾಮಿ, ನಾನು ಭಗವಾನ್ ಶಿವ ಮತ್ತು ಅವನ ಪತ್ನಿ ಭವಾನಿ ದೇವಿಗೆ ನಮಸ್ಕರಿಸುತ್ತೇನೆ ಅಂತ ಅರ್ಥ. ಭಗವಾನ್ ಶಿವನು ಕರುಣೆಯ ಅವತಾರವಾಗಿದ್ದಾನೆ ಮತ್ತು ತನ್ನ ಭಕ್ತರ ಪ್ರಾರ್ಥನೆಯಿಂದ ಸುಲಭವಾಗಿ ಸಂತೋಷ ಪಡುತ್ತಾನೆ. ಪ್ರತಿನಿತ್ಯ ಈ ಮಂತ್ರವನ್ನು ಜಪಿಸುವುದರಿಂದ ನೀವು ಕಠಿಣ ಪರಿಶ್ರಮದಿಂದ ಏನಾದರೂ ಸಾಧಿಸಬಹುದು ಎನ್ನುವುದು ಕಲಿಸುತ್ತದೆ. ಈ ಮಂತ್ರದ ಅರ್ಥ ತುಂಬ ತೀಕ್ಷ್ಣವಾದದ್ದು. ಈ ಮಂತ್ರವನ್ನು ರಕ್ಷಣೆಯ ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ ಎಂದು ಪರಿಗಣಿಸಲಾಗುತ್ತದೆ. ಇದು ನಕಾರಾತ್ಮಕ ನಕಾರಾತ್ಮಕತೆಯ ಅಪಾಯಗಳು ಮತ್ತು ಶತ್ರುಗಳಿಂದ ನಮ್ಮನ್ನು ರಕ್ಷಣೆಯನ್ನು ನೀಡುತ್ತದೆ. ಶಿವನ ಮಂತ್ರ ನಿಯಮಿತವಾಗಿ ಪಠಿಸುವುದರಿಂದ ನಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲೂ ನಮಗೆ ಯಶಸ್ಸು ಮತ್ತು ಸಮೃದ್ಧಿ ತರುತ್ತದೆ. ಇನ್ನು ಯಾವುದಾದರೂ ಸಮಸ್ಯೆಗಳಿಂದ ನೀವು ಕೊರಗುತ್ತಿದ್ದರೆ ಉಚಿತ ಭವಿಷ್ಯ ಖಚಿತ ಪರಿಹಾರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಕರೆ ಮಾಡಿ ಎಲ್ಲ ಸಮಸ್ಯೆಗೂ ಪರಿಹಾರವನ್ನು ನೀಡುತ್ತಾರೆ.